ಇವತ್ತು ಬೇಸಿಕ್ಕಿಂದನ ಬೋಟ್ ನೆಕ್ಕು ಮತ್ತು ಪ್ರಿನ್ಸಸ್ ಕಟ್ಟಿಂಗು ಮತ್ತು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ. ಹಂಗೆ ವಿತ್ ಪ್ಯಾಟರ್ನ್ ಅದ, ಸೂಪರ್ ಅದ. ಬ್ಲೌಸಿನ ಒಂದು ಲೆಂತು 15 ಅದ. ಸೊ ಶೋಲ್ಡರು 7 ಇದೆ. ಇನ್ನು ಆರ್ಮ್ ಹೋಲ್ಡು 7 ತೊಗೊಂಡೀನಿ. ಶೋಲ್ಡರ್ ಎಷ್ಟು ತೊಗೊಳ್ತೀರಿ, ಆರ್ಮ್ ಹೋಲ್ಡನ್ನು ಅಷ್ಟೇ ತೊಗೊಳ್ರಿ. ಇನ್ನು ಬಸ್ಟ್ size 9ಕ್ಕೆ ಒಂದು 2 ಗೆರೆ ಕಡಿಮೆ ತೊಗೊಳ್ಳೋಣ. ಮಾರ್ಜಿನ್ಗೋಸ್ಕರ 1.5 2ನ ತೊಗೊಳ್ಬೋದು ನೀವು. ಈಗ ಆರ್ಮ್ ಹೋಲ್ಡ್ಗೆ ನಾನು ಈ ರೀತಿ 1.5 ಅಷ್ಟು ಗ್ಯಾಪ್ನ ತೊಗೊಂಡು ಫ್ರೆಂಚ್ ಕರ್ವ್ ಸಹಾಯದಿಂದ ನಾನು ಇಲ್ಲಿ ಕರ್ವ್ನ ಮಾಡ್ಕೊಳ್ತೀನಿ. ಈಗ ಶೋಲ್ಡರಲ್ಲಿ ನೆಕ್ ಪಟ್ಟಿ 4 ಇಂಚನ್ನ ತೊಗೊಂಡಿದ್ದೀನಿ, ತೋರಿಸ್ತೀನಿ ನೋಡಿ, 4 ಇಂಚು ಬಂದಿದೆ. ಇನ್ನು ಅಡ್ಡನೂ ಸೇಮ್ 4 ಇಂಚನೇ ತೊಗೊಳ್ರಿ. ಸ್ವಲ್ಪ ಬ್ಯಾಕ್ ಸೈಡ್ ಡೀಪ್ ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ನಾನು 4 ಇಂಚು ತೊಗೊಂಡಿದ್ದೀನಿ. ಬ್ಯಾಕು 4 4 ತೊಗೊಂಡ್ರೆ ಸೇಮ್ ಫ್ರಂಟನ್ನು ಕೂಡ 4 4ನೇ ತೊಗೊಂಡಿರೋದು. ಇನ್ನು ಕರು ಹಿಂಗೆ ಬರಬೇಕು. ಸೊ ರಾಂಗ್ನು ಮಾಡ್ತಿರ್ತೀರಿ, ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಇನ್ನು ನಾವು ಆರ್ಮ್ ಹೋಲ್ನ ತೊಗೊಂಡ ನಂತರ ಒಂದು ಅರ್ಧ ಇಂಚ್ನಷ್ಟು ಈ ಕಡೆ ಎಕ್ಸ್ಟ್ರಾ ತೊಗೊಳ್ಳೋಣ. ಇಲ್ಲಿಂದ 1 ಇಂಚು ಬಂದರೆ ಸಾಕು. ಅಂದರೆ ಇದು ಫ್ರಂಟ್ ಕಟ್ಟಿಂಗು. ಇನ್ನು ಕೆಳಗಡೆ ರೌಂಡ್ ತೊಗೊಳ್ಳಿಕ್ಕೆ 1 ಇಂಚಿನಷ್ಟು ನಾನು ಗ್ಯಾಪ್ ಬಿಟ್ಕೊಂಡಿದ್ದೀನಿ. ಇನ್ನು 6.5 ಇಂಚಿಗೆ ಕರೆಕ್ಟಾಗಿ ಒಂದು ಬಾಕ್ಸನ್ನು ಹಾಕೋಣ. ಬ್ಯಾಕ್ ಸೈಡ್ ಡೀಪು 3 ಇಂಚಿಗೆ ತೊಗೊಂಡಿರೋದು. ಕರೆಕ್ಟಾಗಿ ಒಂದು ಬಾಕ್ಸನ್ನು ಹಾಕ್ಕೊಳ್ರಿ.
ಇಲ್ಲಿ ಏನಾಗ್ತದಂದ್ರೆ, ನಾವು ಯಾವಾಗಲೂ ಕಟ್ಟಿಂಗ್ ಏನು ಮಾಡ್ಕೊಂಡಿರ್ತೀವಲ್ಲ, ಈ ಒಂದು ಬ್ಯಾಕ್ ಸೈಡಿಂದ ಓಪನ್ ಏನು ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿಗೆ ಕರೆಕ್ಟಾಗಿ ನಾವು ಮಾರ್ಕ್ನ ಹಾಕ್ಕೊಂಡಿರ್ತೀವಿ. ಈ ಒಂದು ಮಾರ್ಕನ್ನು ಇದು ಸ್ಟಿಚ್ ದಾಟಬಾರ್ದು, ಇಲ್ಲೇ ಎಂಡ್ ಆಗಬೇಕು. ಈ ಒಂದು ಮಾರ್ಕ್ನ ದಾಟ್ತು ಅಂದರೆ ಇಲ್ಲಿ ರಿಂಕಲ್ ಕೂಡ್ತದೆ. ಹಾಗಾಗಿ ಯಾವಾಗಲೂ ನೀವು ಸ್ಟಿಚ್ ಮಾಡ್ತಿದ್ದೀರಿ, ಸೊ ಈಗ ಕರೆಕ್ಟ್ ಇಷ್ಟು ಪಟ್ಟಿ ಬಂದದ ಅಂತಂದರೆ ಇಲ್ಲಿಗೇನೆ ಅದು ಎಂಡ್ ಆಗಬೇಕು, ಇದನ್ನು ಮೀರಿ ಮೇಲ್ಗಡೆ ಹೋಗಬಾರ್ದು. ಈಗ ನೋಡಿರಿ, ನಾನು ಬ್ಯಾಕ್ ಪಾರ್ಟ್ನ ಹಿಂಗೆ ಹಾಕ್ಕೊಂಡಿನಿ. ಈಗ ಫ್ರಂಟ್ ಕಟ್ಟಿಂಗನ್ನು ಮಾಡೋಣ. ಫಸ್ಟ್ ಮಾರ್ಕ್ನ ಹಾಕ್ಕೊಂಡು ನಂತರ ಕಟ್ಟಿಂಗನ್ನು ಮಾಡೋಣ ಬರ್ರಿ. ಈಗ ನಾನು ಮಾರ್ಕ್ನ ಹಾಕ್ಕೊಂಡಿರೋದು ಆರ್ಮ್ ಹೋಲ್ಡು ಮತ್ತು ಶೋಲ್ಡರು ಬಿಟ್ಟು ಕೆಳಗಡೆದು ಲೆಂತ್. ಲೆಂತ್ ಏನಂದರೆ ಕರೆಕ್ಟಾಗಿ ಇಲ್ಲಿಗೆ ಬರ್ಲಿಕತ್ತಿತ್ತು, ಬಟ್ ನಾನು ಒಂದು ಅರ್ಧ ಇಂಚಿನಷ್ಟು ಮತ್ತು ಜಾಸ್ತಿ ಅಂದರೆ ಫ್ರಂಟ್ ಸೈಡು ಸ್ವಲ್ಪ ಅರ್ಧ ಇಂಚಿನಷ್ಟು ಜಾಸ್ತಿನ ತೊಗೊಳ್ಬೇಕು. ಅದನ್ನ ಯಾಕಂತ ಹೇಳಿ ಸ್ಟಿಚ್ ಮಾಡಬೇಕಾದ್ರೆ ಹೇಳ್ತೀನಿ. ಈಗ ನಾವು ನೆಕ್ನ ಕಟ್ ಮಾಡ್ಕೊತಿರ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಫ್ರೆಂಚ್ ಕರ್ನ ಇಟ್ಟು ಕಟ್ನ ಮಾಡ್ಕೊಳ್ತಾರೆ. ಅಂದರೆ ಬೋಟ್ ನೆಕ್ಕಿಗೆ ಫ್ರೆಂಚ್ ಕರ್ನ ನೆಕ್ಕಿಗೆ ಯೂಸ್ ಮಾಡೋದು ಬೇಡ, ಯಾಕಂದ್ರೆ ಅವರು boat neck ಹೇಳಿದಾರೆ ಅಂತಂದಮೇಲೆ ಇಲ್ಲಿ ಸ್ವಲ್ಪ ಶೇಪ್ ಬೋಟ್ ಥರ ಬರಬೇಕಾಗ್ತದೆ. ಈಗ ನೀವು ನೋಡ್ತಿರ್ಬೋದು, ನಾರ್ಮಲ್ ಆಗಿ ಫ್ರೆಂಚ್ ಕರ್ನ ಇಟ್ಟಾಗ ಒಂದು ನಮ್ಗೆ ಮಾರ್ಕ್ ಹಿಂಗೆ ಬರ್ತದೆ. ಬಟ್ ಇದು ರಾಂಗ್. ನೀವು boat neck ಅಂದಾಗ ಈ ಒಂದು ಮಾರ್ಕ್ನ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. boat neck ಅಂದಾಗ ಸ್ವಲ್ಪ ಬೋಟ್ ಥರನ ನಮ್ಗೆ ಶೇಪ್ ಬರಬೇಕು. ಇದು ಒಂದು ಕರೆಕ್ಟ್ ಆಗಿರುವಂಥ ಮಾರ್ಕ್. ಇವಾಗ ನಾ ಆರ್ಮ್ ಹೋಲ್ಡೆಲ್ಲ ಏನು ಕಟಿಂಗ್ ಆಗಿದೆ ಅಲ್ಲ, ಆರ್ಮ್ ಹೋಲ್ಡಲ್ಲಿ ಏನು ಚೇಂಜಸ್ ಅದಂತ ಹೇಳಿ ನೋಡೋಣ ಬರ್ರಿ.
ಇದನ್ನು ಸ್ವಲ್ಪ ನಾವು ಮುಂದ್ಗಡೆ ತೊಗೊಂಡು ಬಂದಿರೋದು ಒಂದು ಅರ್ಧ ಇಂಚಿಗೆ. ಸೊ ಕಾಣ್ತಿರ್ಬೋದು, ಅಲ್ಲಿಂದ ಹಿಡಿದು 1 ಇಂಚಿಗೆ ಕರೆಕ್ಟಾಗಿ ಫ್ರಂಟ್ ನಮ್ಗೆ ಕಟ್ಟಿಂಗು ಬರ್ತದೆ ಆರ್ಮ್ ಹೋಲ್ಡ್ದು. ಇನ್ನು ಎದೆ ಸುತ್ತಳತೆ ಇದು 35 ಸೈಜಿಂದ ಬ್ಲೌಸ್.
ಪ್ರಿನ್ಸೆಸ್ ಕಟ್ಟಿನ ಮಾರ್ಕ್ ಕರೆಕ್ಟಾಗಿ ಇಲ್ಲಿಂದ 1 ಇಂಚ್ಗೆ ಮೇಲೆ ಮಾರ್ಕನ್ನು ಹಾಕೋಣ. ನಾನು ಒಂದೇ ಕೈಲಿ ಮಾಡ್ತಿರೋದು, ಹಾಗಾಗಿ ಸ್ವಲ್ಪ ಕಷ್ಟ ಆಗಿದೆ. ಈಗ ಇಲ್ಲಿಂದ ಡಿಸ್ಟೆನ್ಸು ನಾವು 3 ಇಂಚಿಗೆ ಒಂದಿಷ್ಟು ಡಿಸ್ಟೆನ್ಸನ್ನು ತೊಗೋಣ. ಇನ್ನು ಇಲ್ಲಿ 1.5 ಇಂಚಿನಷ್ಟು ನಾವು ಟಕ್ಸ್ಗೆ ತೊಗೋಣ. ವೇಸ್ಟ್ size 7.5. ಇನ್ನು ನಾವು 1.5 ಇಂಚಿನ ಏನು ಇಲ್ಲಿ ಕಟ್ ಮಾಡ್ಕೊಳ್ತೀವಲ್ಲ ಅದಕ್ಕೋಸ್ಕರ ಇನ್ನು ಮಾರ್ಜಿನು 2 ಇಂಚು. ಇನ್ನು ಸೂಪರ್ ಆಗಿರೋ ವೀಡಿಯೋಸ್ಗಳು ನಿಮಗೋಸ್ಕರ ಕಲಿಸ್ತಾ ಇರ್ತೀನಿ ಡೈಲಿ ಡೈಲಿ, ತಪ್ಪದೇ ಎಲ್ಲ ವೀಡಿಯೋಸ್ನು ನೋಡ್ತಾ ಇರಿ. ಇವಾಗ ನೋಡಿ ನಾ ಇದನ್ನ ಯಾವ ರೀತಿ ಟರ್ನಿಂಗನ್ನು ತೊಗೊಳ್ಳೋದು ಅಂತ ಹೇಳಿ ಫ್ರೆಂಚ್ ಕರ್ವ್ನ ಯೂಸ್ ಮಾಡಿಕೊಂಡು ನೀವು ಸಿಂಪಲ್ ಆಗಿನೇ ಇದೇ ರೀತಿನ ಮಾರ್ಕ್ನ ಹಾಕ್ಕೊಂಡ್ಬಿಡ್ಬೋದು. ಮುಂದಿನ ಒಂದು ವಿಡಿಯೋ ಒಳಗಿನ ಬಿಗಿನರ್ಸಿಗೆ ಕರೆಕ್ಟಾಗಿ ಒಂದೊಂದೇ ಪಾಯಿಂಟಾಗಿ ನಾನು ನಿಮಗೆ ಹೇಳ್ತಾ ಬರ್ತೀನಿ. ಈಗ ಇದು ಕಟ್ಟಿಂಗ್ ಆಗಿದೆ, ಫ್ರಂಟ್ ಕಟ್ಟಿಂಗ್. ಇನ್ನು ನಾವು ಅಟ್ಯಾಚ್ನ ಮಾಡ್ಕೊಳ್ಳೋಣ ಬರ್ರಿ. ಈಗ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ನ ನಾನು ಅಟ್ಯಾಚ್ನ ಮಾಡ್ಕೊಳ್ಳಿಕತ್ತೀನಿ. ಯಾವುದೇ ಕಾರಣಕ್ಕೂ ನೀವು ಕಟಾನ್ ಕಟ್ಟಿಯಾಗಿ ಬಟ್ಟೆನ ಕಟ್ ಮಾಡ್ಕೊಳ್ಬೇಡ್ರಿ. ಒಂದು ಅರ್ಧ ಇಂಚ್ ಮೇನ್ ಫ್ಯಾಬ್ರಿಕ್ನ ಸ್ವಲ್ಪ ಜಾಸ್ತಿ ಆಗಿ ತೊಗೊಳ್ರಿ. ಪ್ರತಿ ಸರಿನೂ ಹೇಳ್ತಿರ್ತೀನಿ ನಾನು, ಮೇನ್ ಫ್ಯಾಬ್ರಿಕ್ಕು ಒಂದು ಅರ್ಧ ಇಂಚಿನಷ್ಟು ಜಾಸ್ತಿನೇ ಇರಲಿ. ಇವಾಗ ಪ್ರಿನ್ಸೆಸ್ ಕಟ್ಟಿಂಗ್ದು ಆಲ್ಮೋಸ್ಟಾಗಿ ಎಲ್ಲ ಸ್ಟಿಚಿಂಗ್ ಆಯಿತು. ಒಂದು ಸೈಡಿಂದ ಆಯ್ತು, ಇನ್ನೊಂದು ಸೈಡಿಂದ ಆಗಬಾರ್ದು ಕನ್ಫ್ಯೂಸು ಅಂತಂದರೆ ಹಿಂಗೆ ಒಂದು ಮುಂದೆ ಒಂದು ಇಟ್ಕೊಂಡು ನೀವು ಸ್ಟಿಚ್ನ ಮಾಡ್ಬೋದು. ನಂತರ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಈಗ ಭಾಳ ಅಂದ್ರೆ ಭಾಳ ಈಸಿಯಾಗಿ ಹೇಳ್ಕೊಟ್ಟಿನಿ. ಯಾರೆಲ್ಲ ಜಸ್ಟ್ ನಿಮ್ಗೆ ಸ್ವಲ್ಪನಾದರೂ ಬೇಸಿಕ್ ಗೊತ್ತಿದೆ ಅಂತನ್ನೋರು ಆರಾಮಾಗಿ ಸ್ಟಿಚ್ನ ಮಾಡ್ಕೊಳ್ಬೋದು. ಇನ್ನರ್ಸಿಗೆ ನೆಕ್ಸ್ಟ್ ವಿಡಿಯೋ ಒಳಗಂತೂ ಇನ್ನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಈಗ ನೋಡಿರಿ, 2-2 ಇಂಚಿನಷ್ಟು ನಾನು ತೊಗೊಂಡಿರೋದು. ಇದು ಯಾಕಪ್ಪ ಅಂದ್ರೆ ಪೋಟ್ಲಿ ಬೇಕು ಅಂತ ಹೇಳಿದರು, ಹಾಗಾಗಿ ನನಗನ್ಸು ಈ ಒಂದು ಬ್ಲೌಸ್ ಹೊಲಿದ್ರೊಳಗೆ ಒಂದು 2-3 ಬ್ಲೌಸ್ ಆದರೂ ಹೊಲ್ದು ಬಿಡ್ಬೋದಾಗಿತ್ತು. ಈ ಪೋಟ್ಲಿ ಮಾಡೋದ್ರಾಗನ ರಗಡ್ ರಗಡ್ ಆಗ್ಬಿಡ್ತದೆ. ನೋಡ್ಲಿಕ್ಕೇನಪ್ಪ ಎಷ್ಟು ಸಿಂಪಲ್ ಅದ ಅಂತ ಅಂತಾರೆ, ಬಟ್ ನೀವು ಪೋಟ್ಲಿ ಮಾಡಲಿಕ್ಕೆ ಒಂದು 2 ಬ್ಲೌಸ್ ಅಂದರೂ ಆರಾಮಾಗಿ ನಾವು ಸ್ಟಿಚ್ ಮಾಡಿಬಿಡ್ಬೋದು. ಈಗ ನಾನು ಹೆಂಗೆ ಹಾಕೋತೇನೆ ನೋಡಿರಿ ಮಾರ್ಕ್ನ. ಇಲ್ಲಿಗೆ ಒಂದೊಂದು ಇಂಚಿಗೆ ನೀವು ಹಂಗೆ ಹಾಕ್ಕೊಂಡು ಕರೆಕ್ಟಾಗಿ ಜಸ್ಟ್ ಇಷ್ಟಿಷ್ಟ ಒಂದಿಷ್ಟು ಕಟ್ಟಿಂಗನ್ನು ಮಾಡ್ಕೋಣ. ಅಂದರೆ ಇದರಿಂದ ನಿಮ್ಗೆ ಈಸಿಯಾಗಿ ಸ್ಟಿಚ್ನ ಮಾಡ್ಬೋದು. ಹಾಗಾಗಿ ನಾನು ಮಾರ್ಕನ್ನು ಹಾಕ್ಕೊಳ್ಳೋದು ಹೇಳ್ಕೊಳ್ಳಿಕತ್ತೀನಿ. ನೀವಿಲ್ಲ ನಾವು ಹಿಂಗೆ ಡೈರೆಕ್ಟಾಗಿ ಸ್ಟಿಚ್ ಮಾಡ್ಕೋತೀವಿ ಅಂದರೆ ನೀವು ಇದೇ ರೀತಿಯೇ ಸ್ಟಿಚ್ನು ಕೂಡ ಮಾಡ್ಕೋಬೋದು. ನಾನು ಎರಡೂ ಇಲ್ಲಿ ನಿಮ್ಗೆ ತೋರಿಸಿದ್ದೀನಿ. ನಾನು ಹೆಚ್ಚಾಗಿ ಹಿಂಗೆ ಮಾಡೋಕ್ಕೆ ಹೋಗಂಗಿಲ್ಲ. ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ ಲೈನಿಂಗಿಗೆ ಈ ರೀತಿ ಜಾಯಿನ್ನ ಕಟ್ಕೊಂಡ್ಬಿಡ್ತೀನಿ ಎಲ್ಲ ಪೋಟ್ಲಿಗಳನ್ನ. ಇದರಿಂದ ನಮ್ಗೆ ಹೆಚ್ಚು ಕಡಿಮೆ ಎಲ್ಲೂ ಬರೋಂಗಿಲ್ಲ. ನೀವು ಸ್ಟಿಚ್ ಮಾಡಿದಾಗ ಗೊತ್ತಾಗ್ತದೆ. ಸೊ ನಿಮ್ಗೆ ಏನೊಂದು ಪರ್ಫೆಕ್ಟ್ ಒಂದು ಸ್ಟಿಚಿಂಗ್ ಬೇಕು ಅಂದರೆ ಇದೇ ಒಂದು ಕರೆಕ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಈಗ ನಮ್ಗೆ ಬೇಡ ಆಗಿರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ನಾವು ಇಲ್ಲಿಗೆ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ನಾವು ಹಿಂಗೆ ಕಟಿಂಗ್ನ ಮಾಡಿಕೊಂಡು ಟರ್ನ ಮಾಡ್ಕೊಳ್ಳೋಣ. ಕಟಿಂಗ್ ಯಾಕೆ ಮಾಡ್ಕೋತೀವಿ ಅಂದರೆ ನಾವು ಟರ್ನ್ ಮಾಡಿದಾಗ ಈಸಿಯಾಗಿ ಬಂದುಬಿಡ್ತದೆ, ಇಲ್ಲಾಂದ್ರೆ ಟರ್ನಿಂಗೇ ಬರೋದಿಲ್ಲ. ನೋಡಿರಿ ಎಷ್ಟು ಸಣ್ಣ ಸಣ್ಣದಾಗಿ ಪೋಟ್ಲಿಗಳು ಕಾಣಿಸ್ಲಿಕ್ಕತ್ತವ. ಮೇಲೊಂದು ಸ್ಟಿಚ್ನ ಹಾಕ್ಕೊಳ್ಳೋಣ. ನೋಡಿರಿ ನೀಟಾಗಿ ಬಂದದ. ಇಲ್ಲೊಂದು ಅರ್ಧ ಇಂಚಿನಷ್ಟು ಬಿಟ್ಟು ಇಲ್ಲೊಂದು ಸ್ಟಿಚ್ನ ಹಾಕ್ಕೊಳ್ಳೋಣ. ಇದರಿಂದ ಏನಾಗುತ್ತೆ, ಸ್ಟಿಫ್ ಆಗ್ತದೆ ಬಟ್ಟೆ. ಇನ್ನು ಸರೌಂಡಿಂಗ್ ಫುಲ್ ಇಲ್ಲಿ ನಾವು ಸ್ಟಿಚ್ನ ಹಾಕ್ಕೊಂಬಿಡೋಣ. ಈಗ ನೋಡ್ರಿ ಕರೆಕ್ಟಾಗಿ ಬಂದದ. ಇವಾಗ ನಾವು ಕೆಳಗಡೆಯಿಂದ ಹಿಡಿದು ಸ್ಟಿಚ್ನ ಮಾಡ್ಕೊಳ್ಳೋಣ. ಫಸ್ಟ್ ಬಿಗಿನರ್ಸಿಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಸ್ಟಿಚಿಂಗನ್ನು ಹೇಳ್ಕೊಡ್ತೀನಿ, ಹಂಗೆ ಕಟಿಂಗ್ನು ಹೇಳ್ಕೊಡ್ತೀನಿ. ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗ ಬೇಗ ಜಾಯ್ನ್ ಆಗ್ರಿ. ನೀವು ಜಸ್ಟ್ ಬ್ಲೌಸ್ ಕಟ್ಟಿಂಗ್ ಏನೂ ಗೊತ್ತಿಲ್ಲಪ್ಪ ಅನ್ನೋರ್ಗು ನಾನು ಸಿಂಪಲ್ ಆಗಿನೇ ನೀವು ಸ್ಟಿಚ್ ಮಾಡ್ಕೊಳ್ಬೋದು, ಹಂಗನ್ನ ಕಲಿಸ್ಕೊಡ್ತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಮಾಡಿರಿ.
ಇನ್ನು ಸ್ಟಿಚಿಂಗ್ ಆದಮೇಲೆ ನಾವು ಇದನ್ನ ಸ್ವಲ್ಪ ಎರಡು ಭಾಗವಾಗಿ ಮಾಡ್ಕೊಂಬಿಡೋಣ. ಇನ್ನು ಬೇಡಾಗಿರೋಂಥ ಬಟ್ಟೆನ ಕಟ್ ಮಾಡಿ ತಕ್ಕೋಣ. ಅಂದರೆ ಸ್ವಲ್ಪ ಅಲ್ಲಿ ಎಕ್ಸ್ಟ್ರಾ ಬಂದಿತ್ತು, ಹಾಗಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಬಿಡ್ತದೆ ನಾವು ಸ್ಟಿಚ್ ಮಾಡುವಾಗ. ಇನ್ನು ಇಲ್ಲಿ 1 ಇಂಚಿನಷ್ಟು ನಾನು ಕ್ರಾಸಾಗಿ ಕಟ್ಟಿಂಗ್ನ ಮಾಡ್ಕೊಳ್ತೀನಿ. ಇಲ್ಲಿಂದ ಹಿಡಿದು 1 ಇಂಚಿನಷ್ಟು ಕಟ್ ಮಾಡಿಕೊಂಡ್ರೆ ಈ ಕಡೆಯಿಂದ ಹಿಡಿದು ನಾನು ಒಂದು ಅರ್ಧ ಇಂಚಿನಷ್ಟು ಕಟ್ನ ಮಾಡ್ಕೊಳ್ತೀನಿ. ನಿಮ್ಗೆ ಪ್ರಿನ್ಸೆಸ್ ಕಟ್ಟಿಂಗು ಭಾಳ ಈಸಿಯಾಗಿ ಅಂದರೆ ಈಸಿ ಹೇಳ್ಕೊಟ್ಟಿನಿ. 2 ಇಂಚಿನಷ್ಟು ನಾನಿಲ್ಲಿ ಪಟ್ಟಿನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪಟ್ಟಿನ ಅಟ್ಯಾಚ್ ಮಾಡೋಣ. ಇವಾಗ ಪಟ್ಟಿ ಅಟ್ಯಾಚ್ ಮಾಡುವಾಗಲೂ ಸ್ವಲ್ಪ ನೋಡ್ಕೊಳ್ರಿ, ಈ ರೀತಿ ಕರೆಕ್ಟಾಗಿ ಕೆಳಗಡೆ ಅದು ಸರಿ ಅದನ್ನೆಲ್ಲ ನೋಡಿಕೊಂಡು ಇಲ್ಲೊಂದು ಫೋಲ್ಡನ್ನು ಮಾಡ್ಕೊಳ್ಳೋಣ. 3 ಕಡೆ ಫೋಲ್ಡ್ ಬರುತ್ತೆ, ಇನ್ನು ಮಿಡ್ಲಲ್ಲೂ ಕೂಡ ಒಂದು ಫೋಲ್ಡ್ ಬರುತ್ತೆ, ಇನ್ನೊಂದು ಟಕ್ ಏನಿರುತ್ತಲ್ಲ ಅಲ್ಲೂ ಕೂಡ ಒಂದು ಫೋಲ್ಡ್ ಬಂದು ಸ್ಟ್ರೇಟಾಗಿ ಒಂದು ಲೈನನ್ನು ಹಾಕ್ಕೊಂಡ್ಬಿಡ್ರಿ. ನಂತರ ಮೇಲ್ಗಡೆನೇ ಇಲ್ಲಿ ಒಂದು ಸ್ಟಿಚ್ಚು ಬರಬೇಕು. ಈಗ ನೋಡಿರಿ ಎಷ್ಟು ಈಸಿಯಾಗಿನೇ ನಾವು ಇಲ್ಲಿ ಕೈ ಹೊಲಿಗೆ ಹಾಕ್ದೇನೆ ನೀವು ಇದೇ ರೀತಿನ ಒಂದು ಸ್ಟಿಚ್ನ ಹಾಕ್ಕೊಂಡ್ಬಿಡ್ಬೋದು. ಇಲ್ಲ ಬೇಡಪ್ಪ ನಮಗೆ ಅಂದರೆ ನೀವು ಆಮೇಲೆ ಬಿಚ್ಕೊಂಡು ಇಲ್ಲಿ ಹೆಮ್ಮಿಂಗ್ನು ಕೂಡ ಮಾಡ್ಕೋಬೋದು. ಬೋಟ್ ನೆಕ್ಕಿನ ಹೊಲಿದು ಬಿಡ್ಬೋದು. ಈ ಪೋಟ್ಲಿ ಮಾಡೋದ್ರಾಗ ನನಗಂತೂ ರಗಡ್ ರಗಡಾಗಿ ಹೋಗ್ಬಿಡ್ತು. ಈಗ ನೋಡ್ರಿ, ನಾವು ಬ್ಯಾಕ್ ಸೈಡಿನ ಕನ್ಫ್ಯೂಷನ್ ಆಗ್ಲಾರ್ದಂಗೆ ಹಿಂಗೆ ಒಂದಕ್ಕೊಂದು ಪಕ್ಕಕ್ಕೆ ಇಟ್ಕೊಂಡು ನೀವು ಸ್ಟಿಚ್ನ ಮಾಡ್ಬೋದು. ಹಿಂಗೆ ಇಡೋದ್ರಿಂದ ನಿಮ್ಗೆ ಕನ್ಫ್ಯೂಸ್ ಆಗೋದಿಲ್ಲ. ಇವಾಗ ಲೈನಿಂಗ್ ಮೇಲೆ ನಾವು ಪೋಟ್ಲಿಗಳನ್ನ ಹಚ್ಕೊಳ್ಳೋಣ. ಎರಡು ಬಟ್ಟೆನ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಹಿಂಗೆ ಪಾಯಿಂಟ್ ಹಾಕ್ಕೊಂಡು ಅಲ್ಲಿಗೆ ಒಂದು ಕಟ್ನ ಮಾಡ್ಕೊಳ್ಳೋಣ. ಈಗ ನಮ್ಗೆ ಡೀಪ್ ಏನು ಬಂದದಲ್ಲ ಅಲ್ಲೂ ಕೂಡ ಸೇಮ್ ಅಲ್ಲಿಗೆ ಇಲ್ಲಿಗೆ ಒಂದೊಂದಿಷ್ಟು ಕಟಿಂಗ್ನ ಮಾಡಿಕೊಂಡು ಭಾಳ ಈಸಿಯಾಗಿ ನಾನು ಹೇಳ್ಕೊಟ್ಟೆ ನಿಮಗೆ, ಯಾವುದೂ ಕೂಡ ಇಲ್ಲಿ ಕಷ್ಟ ಆಗೋದಿಲ್ಲ, ಅಷ್ಟು ಈಸಿಯಾಗಿ ನಾನು ಹೇಳ್ಕೊಟ್ಟೀನಿ. ಲೈನಿಂಗಿನ ಫಸ್ಟ್ ಪೋಟ್ಲಿ ಹಚ್ಕೋತಾ ಹೋಗಿಬಿಡ್ರಿ. ಮೇನ್ ಬಟ್ಟೆ ನೀವು ಜಾಯಿಂಟ್ ಮಾಡಿ ಹಚ್ಲಿಕ್ಕೆ ಹೋದ್ರಿ ಅಂದರೆ ಸ್ವಲ್ಪ ಕೆಳಗೆ ಮೇಲೆ ಆಗ್ಬಿಡ್ತಾವೆ, ಹಾಗಾಗಿ ಇದು ಈಸಿ ಟೆಕ್ನಿಕ್ ಅಂತಲೇ ಹೇಳ್ಬೋದು. ಇನ್ನು ಸಿಂಪಲ್ ಒಂದು ಬ್ಲೌಸ್ ಹೊಲಿಬೇಕಾದ್ರೆ ನೀವು ಪೇಪರ್ನ ಯಾವ ರೀತಿ ಹಾಕೋಬೋದು, ಇನ್ನು ಬ್ಲೌಸ್ ಪೀಸ್ನ ಯಾವ ರೀತಿ ಹಾಕೋಬೋದು ಅಂತ ಹೇಳಿ ಮುಂದಿನ ಒಂದು ವೀಡಿಯೋ ಒಳಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೆಕ್ಕಿಗಂತೂ ಆಯಿತು, ನಾವು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಂಬಿಡೋಣ. ಇನ್ನು ನಾವು ಇಲ್ಲಿ ರೌಂಡಾಗ ಸ್ಟಿಚ್ ಹಾಕ್ಕೊಳ್ಳುವಾಗ ಕೆಳಗಡೆ ಸ್ಟಿಚ್ ಹಾಕ್ಲಿಕ್ಕೆ ಹೋಗ್ಬಿಟ್ಟು, ಯಾಕಂದ್ರೆ ಉಕ್ಸ್ ಪಟ್ಟಿ ಬರ್ತದೆ. ಹಾಗಾಗಿ ನಾವು ಇಲ್ಲಿಂದನೇ ಒಂದು ಸ್ಟಿಚ್ನ ಹಾಕ್ಕೊಂಡು ಬಂದ್ಬಿಡೋಣ. ನೀವು ಬೇಕಿದ್ದರೆ ಹಿಂಗೆ ಪೋಟ್ಲಿಗಳನ್ನ ಹಚ್ಕೊಳ್ಬೋದು, ಬಟ್ ನಾನು ಫಸ್ಟಿಗೆ ಲೈನಿಂಗ್ನೇ ಹಚ್ಕೊಂಡ್ಬಿಟ್ಟಿದ್ದೆ ಅದನ್ನು. ಇದರಿಂದ ಭಾಳ ನಮ್ಗೆ ಲಾಂಗ್ ಕೆಲಸ ಭಾಳ ಶಾರ್ಟಾಗಿ ಮುಗಿದು ಹೋಗ್ಬಿಡ್ತದೆ. ಇವಾಗ ನಾವು ಸ್ಟಿಚ್ನ ಹಾಕ್ಕೊಳ್ಳೋಣ.
ನಾವು ರೈಟ್ ಸೈಡ್ ಆ ರೀತಿ ಹಚ್ಕೊಂಡ್ವಿ ಅಂದ್ರೆ, ಬಟ್ ಲೆಫ್ಟ್ ಸೈಡಿಗೆ ನಮ್ಗೆ ಒಂದು ಈ ರೀತಿ ಪಟ್ಟಿ ಬರ್ತದೆ. ಯಾಕಂದರೆ ಇದು ಬಟನ್ಗೆ ಅಟ್ಯಾಚ್ ಮಾಡಲಿಕ್ಕೋಸ್ಕರ ನಾವು ಈ ರೀತಿ ಕೊಟ್ಕೊಂಡಿರೋದು. ನೀವು ಡೋರಿ ಯಾವ ರೀತಿ ಕಟ್ಟಿಂಗ್ ಮಾಡಿ ಸ್ಟಿಚ್ನ ಮಾಡ್ಕೊಳ್ತೀರಾ ಹಂಗೆ 1-2 ಇಂಚಿನಷ್ಟು ರೆಡಿ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡಿ ಇಟ್ಬಿಡ್ರಿ. ಈಗ ನೋಡಿರಿ, ಲೆಫ್ಟ್ ಸೈಡಿಂದ ಈ ರೀತಿ ಕಾಣಿಸ್ಲಿಕತ್ತದ. ಈಗ ನಾವು ಮೇನ್ ಫ್ಯಾಬ್ರಿಕ್ನ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಇನ್ನು ಬ್ಯಾಕ್ ಸೈಡಿಂದು ಕೂಡ ರೆಡಿ ಆಯಿತು. ಇನ್ನು ನಾವು ಉಕ್ಕು ಪಟ್ಟಿ ಮತ್ತು ಕಾಜು ಪಟ್ಟಿನ ಮಾಡೋ ತೋರಿಸ್ತೀನಿ ಬರ್ರಿ. ಯಾಕಂದರೆ ಬ್ಯಾಕ್ ಸೈಡಿಂದು ನಮಗೆ ಬೇಸಿಕ್ ಇರೋರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ನಾವು ಇದಕ್ಕೆ ಹಚ್ಚಬೇಕು ಅಂತ ಹೇಳಿ. ಈಗ ಉಕ್ಸ್ ಪಟ್ಟಿ ಹಚ್ಚಲಿಕ್ಕೆ ನಾವು 1 ಇಂಚಿನಷ್ಟು ಫೋಲ್ಡ್ ಮಾಡಿಕೊಂಡು ಇಲ್ಲೇ ಒಂದು ಸ್ಟಿಚ್ನ ಹಾಕೋಣ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಳ್ಳಿಕತ್ತೀನಿ. ಮೇಲೆ ಒಂದು ಹಿಂಗೆ ಸ್ಟಿಚ್ ಹಾಕ್ರಿ ಇಲ್ಲೇ. ಇದಕ್ಕೆ ಕಿನಾರ ಸೇವಾ ಅಂತಲೂ ಹೇಳ್ತಾರೆ. ಇಷ್ಟು ಕ್ಲಿಯರಾಗಿ ನಮ್ಮ ಕ್ಲಾಸ್ ಒಳಗೂ ನನಗೆ ಹೇಳ್ಕೊಟ್ಟಿರಲಿಲ್ಲ. ಈಗ ಒಂದು ಫೋಲ್ಡನ್ನು ಮಾಡಿಕೊಂಡು ನೋಡ್ರಿ, ಇಲ್ಲಿ ಕರೆಕ್ಟಾಗಿ ಸಮವಾಗಿ ಒಂದು ಸ್ಟಿಚ್ನ ಹಾಕ್ಕೊಂಡ್ಬಿಡ್ರಿ. ಈಗ ನಮ್ಗೆ ಉಕ್ಪಟ್ಟಿ ರೆಡಿ ಆಯಿತು. ಇನ್ನು ಈ ಸೈಡು ಮಾಡೋಣ ಬರ್ರಿ. ಇನ್ನು ಉಕ್ಮನಿ ಮಾಡಲಿಕ್ಕೆ ನಾನು ಪಟ್ಟಿನ ಈ ರೀತಿ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಇಲ್ಲಿ ನೋಡಿರಿ, ಒಂದು ಫೋಲ್ಡು ಮತ್ತು ಈ ರೀತಿ ಕರೆಕ್ಟಾಗಿ ಎರಡನೇ ಫೋಲ್ಡು ಅಲ್ಲಿಗೇ ಬರಬೇಕು ಎಂಡಿಗೆ. ಆಗ ಸ್ಟಿಚ್ನ ಹಾಕೋಣ. ನಂತರ ಅದ್ರ ಪಕ್ಕದಲ್ಲೇ ಒಂದು ಅರ್ಧ ಇಂಚಿಗೆ ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡು ಇನ್ನು ಬೇಡವಾಗಿರೋ ಬಟ್ಟೆನ ಕಟ್ ಮಾಡಿಬಿಡ್ರಿ. ಈಗ ನಾನು ಪಟ್ಟಿನ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಕೆಳಗಡೆ 1.5 ಇಂಚಿನಷ್ಟು ಪಟ್ಟಿನ ತೊಗೊಂಡು ನಾನು ಇಲ್ಲಿ ಪಟ್ಟಿ ಹಚ್ಲಿಕತ್ತೀನಿ. ಸೊ ಕಂಪ್ಲೀಟಾಗಿ princess cutting, boat neck, then potli ಹಚ್ಚೋದು ಕೂಡ ಇವತ್ತಿನ ಒಂದು ಸ್ಟಿಚಿಂಗ್ ಆಗಿದೆ. ಈಗ ನಾವು ಫ್ರಂಟು ಮತ್ತು ಬ್ಯಾಕ್ ಸೈಡಿಂದ ಜಾಯಿನನ್ನು ಮಾಡೋಣ ಬರ್ರಿ. ಇಲ್ಲೇ ಬಹಳ ಮಿಸ್ಟೇಕ್ ಮಾಡ್ತಿರ್ತೀರಿ. ಈಗ ನೋಡಿರಿ, ಬಾಜುಕ ನಮ್ಗೆ ಕರೆಕ್ಟಾಗಿ ಒಂದಕ್ಕೊಂದು ಹೊಂದ್ಕೊಂಡವಿಲ್ಲ ಅಂತ ನೋಡಿಕೊಂಡು ಮೇಲೆ ಶೋಲ್ಡ್ರನ್ನ ಒಂದು ಸ್ಟ್ರೇಟಾಗಿ ಒಂದು ಸ್ಟಿಚ್ನ ಹಾಕ್ಕೊಂಡು ಉಲ್ಟಾ ಮಾಡ್ಕೊಳ್ರಿ. ಇನ್ನು ಒಂದು ಅರ್ಧ ಇಂಚಿಗೆ ಸ್ಟಿಚ್ ಹಾಕೊಂಬಿಡೋಣ. ಇವಾಗ ಜಾಯಿನ್ ಆಗಿಬಿಡುತ್ತೆ. ಇನ್ನು ಎರಡು ಸೈಡ್ನು ಇದೇ ರೀತಿನೇ ಮಾಡ್ಕೊರಿ. ಸ್ಲೀವ್ಸ್ ಪಫ್ ಕಟ್ಟಿಂಗ್ ಅದ, ಸೊ ಅದನ್ನು ನಾಳೆ ಹೇಳ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, ವೆಯ್ಟ್ ಮಾಡ್ತಾಯಿರಿ.